ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ.
ನಮಸ್ಕಾರ, ನಾನು ಗದಿಗೆಯ್ಯ ವಿ ಹಿರೇಮಠ್, ಜೀವಿ ಕಲಾ ಬಳಗ, ವಿದ್ಯಾನಗರ, ಹುಬ್ಬಳ್ಳಿ. ಆತ್ಮೀಯರೇ, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ರಕ್ಷಿಸುವಲ್ಲಿ ಈ ಪ್ರದರ್ಶನ ಕಲೆಗಳು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂತಹ ಕೆಲಸವನ್ನು ಮಾಡಿವೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಅದರಲ್ಲಿ ಕೂಡ ಅನೇಕ ಪ್ರಕಾರಗಳಿದ್ದರೂ ಈ ರಂಗಭೂಮಿ ಎನ್ನುವಂತಹ ಮಾಧ್ಯಮ ಜನಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರ ಮನದಾಳಕ್ಕೆ ಮುಟ್ಟುವಂತಹ, ಎಳೆಯುವಂತಹ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಅದರಲ್ಲಿ ಜನಪದ ರಂಗಭೂಮಿಯಲ್ಲಿ ದೊಡ್ಡಾಟ, ಸಣ್ಣಾಟ, ದಪ್ಪಿನಾಟ ಇವೆಲ್ಲ ಬಹಳ ಪ್ರಮುಖವಾಗಿ ಪಾತ್ರವನ್ನು ಬೀರಿದವು. ಇವತ್ತು ಈ ದೊಡ್ಡಾಟದ ಕಲೆಗಳು ನಶಿಸಿ ಹೊರಟಿದಾವೆ. ಮೂಲವಾಗಿರ್ತಕ್ಕಂಥ ದೊಡ್ಡಾಟದ ಕಲೆ ನಶಿಸಿ ಹೋಗಬಾರದು ಅಂತ ಹೇಳಿ ನಾಡಿನ ಹಲವು ಕಡೆ ಅನೇಕ ತಂಡಗಳು ಅವುಗಳ ಉಳಿವಿಗಾಗಿ ಪ್ರಯತ್ನ ಮಾಡ್ತಾನೆ ಇದ್ದಾವೆ. ಅಂಥದ್ರಲ್ಲಿ ನಮ್ಮ ಹುಬ್ಬಳ್ಳಿಯ ಜಾನಪದ ಕಲಾ ಬಳಗ ಬಹಳ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತುಕೊಂಡು ಕೆಲಸವನ್ನು ನಿರ್ವಹಿಸ್ತಾ ಇರುವಂಥದ್ದು ನಾವು ನೀವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಶ್ರೀ ವೀರಭದ್ರಯ್ಯ ಹಿರೇಮಠರವರ ನೇತೃತ್ವದೊಳಗೆ ರಮೇಶ್ ಕರ್ಬಸಮ್ಮನವರಂಥ ಒಬ್ಬ ಒಳ್ಳೆಯ ಸಾಹಿತ್ಯ ರಚನೆಕಾರ, ನಿರ್ದೇಶಕ ಈ ದೊಡ್ಡಾಟಕ್ಕೆ ಜೀವಜಲವನ್ನು ಕೊಡ್ತಾ ಕೊಡ್ತಾ ಬೆಳೆಸ್ತಾ ಇರುವಂಥದ್ದು ಬಹಳ ನಾವು ನೀವೆಲ್ಲ ಹೆಮ್ಮೆ ಪಡುವಂಥ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಂಥ ಹಲವು ಪ್ರಯೋಗಗಳನ್ನು ಆಗಲೇ ಮಾಡಿ ಜನಮನಸ್ಸದಲ್ಲಿ ದೊಡ್ಡಾಟ ಅಂದ ತಕ್ಷಣ ಜಾನಪದ ಕಲಾ ಬಳಗ ಅನ್ನುವಷ್ಟು ಮಟ್ಟಿಗೆ ಅವ್ರ ಹೆಸರನ್ನು ಮಾಡಿದ್ದು ಜನಜನಿತವಾದದ್ದು. ನಮಗೆಲ್ಲ ಒಂದು ಕಲ್ಪನೆ ಇದೆ, ದೊಡ್ಡಾಟ ಯಕ್ಷಗಾನ ಅಂದ ತಕ್ಷಣ ನಾವು ಪೌರಾಣಿಕ ಮೂಲದ ಕಥೆಗಳೇ ಇರ್ತವೆ, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಹಲವಾರು ಪೌರಾಣಿಕ ಆಧಾರಿತ ಘಟನೆಗಳೇ ಆ ಕಥಾವಸ್ತುಗಳಾಗಿರ್ತವೆ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಈ ಈ ಬದಲಾವಣೆ ಎನ್ನುವುದು ಜಗದ ಒಂದು ನಿಯಮ ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ನಮ್ಮ ಜ್ಞಾನಿಗಳು, ಬಲ್ಲಂಥವರು ಪ್ರಸ್ತುತ ಸಮಾಜದ ಸ್ಥಿತಿಗತಿಗಳನ್ನು ತಿಳಿಸಿಕೊಡುವಂಥ ಅನೇಕ ಕಥಾವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳಿಗೆ ದೊಡ್ಡಾಟದ ರೂಪವನ್ನು ಕೊಟ್ಟು ದೊಡ್ಡಾಟದ ಪ್ರಯೋಗಗಳನ್ನು ಮಾಡುವಂಥದ್ದು ಇತ್ತೀಚೆಗೆ ಬಹಳ ಕಂಡು ಬರ್ತಾ ಇದೆ. ಅಂಥದ್ರಲ್ಲಿ ಇವತ್ತು ನಮ್ಮ ರಮೇಶ್ ಕರ್ಬಸಮ್ಮನವರವರು ಸಾಮಾಜಿಕ ಸಮಾನತೆ ಚಿಂತನೆಯನ್ನು ಬೀರುವಂಥ ಆಧ್ಯಾತ್ಮದ ಹಿನ್ನೆಲೆಯೊಳಗಿರ್ತಕ್ಕಂಥ ಧರ್ಮದ ಕತೆ, ಮನಸ್ಸು ಪರಿವರ್ತನೆ ಮಾಡುವಂತಹ ಒಂದು ಬೋಧನಾತ್ಮಕವಾಗಿರ್ತಕ್ಕಂಥ ಕಥೆಯನ್ನು ಮುಖ್ಯವಾಗಿಟ್ಟುಕೊಂಡು ಅದಕ್ಕೆ ದೊಡ್ಡಾಟದ ಛಾಯೆಯನ್ನು ರೂಪಿಸಿ ದೊಡ್ಡಾಟವನ್ನಾಗಿ ಪರಿವರ್ತನೆ ಮಾಡಿದ್ದು ನಾವೆಲ್ಲ ಖುಷಿ ಪಡುವಂಥ ವಿಷಯ. ನಿಜವಾಗ್ಲೂ ಆ ಜಾನಪದ ರಂಗಭೂಮಿಯ ಶ್ರೀಮಂತಿಕೆಗೆ ಇವರ ಕೊಡುಗೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ ಆ ಕಥಾ ಯಾವುದು ಅಂತ ವಿಚಾರ ಮಾಡಿದರೆ ಅಂಗುಲಿಮಾಲ. ಅಂಗುಲಿಮಾಲನ ಕಥೆ ಯಾರಿಗೆ ಗೊತ್ತಿಲ್ಲ? ಭಗವಾನ್ ಬುದ್ಧನಿಂದ ಪರಿವರ್ತಿತನಾದಂಥ ಮಹಾನ್ ಪುರುಷ, ಕ್ರೂರಿಯಾಗಿರ್ತಕ್ಕಂಥ ಅಂಗುಲಿಮಾಲ ಆ ಬುದ್ಧನ ಬೋಧನೆಯಿಂದ ಮನಃ ಪರಿವರ್ತನೆಯನ್ನು ಮಾಡಿಕೊಂಡು ಅವನೊಬ್ಬ ಒಳ್ಳೆಯ ಮನುಷ್ಯನಾಗಿ ಪರಿವರ್ತನೆ ಆದಂತಹ ಒಂದು ವಿಷಯ, ಕಥೆ ಎಲ್ಲರಿಗೂ ಗೊತ್ತಿತ್ತು, ಇತಿಹಾಸವಾಗಿ ಇರ್ತಕ್ಕಂಥ ಕಥೆ. ಅದನ್ನೇ ಈ ದೊಡ್ಡಾಟಕ್ಕೆ ಪರಿವರ್ತನೆ ಮಾಡಿ ನಮ್ಮ ಜಾನಪದ ವಿಶ್ವವಿದ್ಯಾಲಯದ ಸನ್ಮಾನ್ಯ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಟಿ ಎಂ ಭಾಸ್ಕರ್ ಅವರ ಒಂದು ಮಾರ್ಗದರ್ಶನವನ್ನು ಪಡೆದುಕೊಂಡು ಈ ಒಂದು ಅಂಗುಲಿಮಾಲ ಅನ್ನುವಂತಹ ದೊಡ್ಡಾಟವನ್ನು ತಯಾರಿಸಿ ಪ್ರದರ್ಶನ ಮಾಡ್ತಾ ಇರುವಂಥದ್ದು ಮೆಚ್ಚುವಂಥದ್ದು. ಅದರಲ್ಲಿ ಕೂಡ ವಿಶೇಷ ಅಂತಂದರೆ ಒಂದು ತಿಂಗಳ ಪರ್ಯಂತರವಾಗಿ ನಮ್ಮ ಜಾನಪದ ವಿಶ್ವವಿದ್ಯಾಲಯದ ಸಹಯೋಗದೊಳಗೆ ಈ ಕನ್ನಡ ಜಾನಪದ ಕಲಾ ಬಳಗದವರು ಸಹಯೋಗ ಮಾಡಿಕೊಂಡು ರಮೇಶ್ ಕರಬಸಪ್ಪನವರ ನೇತೃತ್ವದೊಳಗೆ ಬಾಲ ಕಲಾವಿದರನ್ನ ತೆಗೆದುಕೊಂಡು ಒಂದು ತಿಂಗಳ ಪರ್ಯಂತರವಾಗಿ ದೊಡ್ಡಾಟದ ಹಾಡುಗಳು, ದೊಡ್ಡಾಟದ ಪ್ರಯೋಗಗಳ ಒಂದು ತರಬೇತಿಯನ್ನು ಕೊಟ್ಟರು. ಆ ತರಬೇತಿಯ ಫಲವಾಗಿ ರೂಪುಗೊಂಡಂಥದ್ದೇ ಈ ನಾಟಕ ಅಂಗುಲಿಮಾಲ. ನಿಜವಾಗ್ಲೂ ಹೆಮ್ಮೆ ಪಡಬೇಕು ನಾವು. ಅಂಥ ಒಂದು ನಾಟಕದ ಪ್ರದರ್ಶನ ನಮ್ಮ ಜಗತ್ತಿನ ಪ್ರಥಮ ವಿಶ್ವವಿದ್ಯಾಲಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ, ಜಾನಪದ ವಿಶ್ವವಿದ್ಯಾಲಯ. ಆ ಖ್ಯಾತಿಯನ್ನು ಪಡೆದಂತಹ ಶಿಗ್ಗಾವಿಯ ಗೋಟಗೋಡಿಯ ಕನ್ನಡ ಜಾನಪದ ವಿಶ್ವವಿದ್ಯಾಲಯದಲ್ಲಿ ನಾಳೆ ಅಂದರೆ ಸೋಮವಾರ ಎರಡನೇ ತಾರೀಕು ಡಿಸೆಂಬರ್ ತಿಂಗಳ ಸಾಯಂಕಾಲ ಐದು ಗಂಟೆಗೆ ಕನ್ನಡ ಜಾನಪದ ವಿಶ್ವವಿದ್ಯಾಲಯದ ಹಿರೇತಿಟ್ಟು ಬಯಲು ರಂಗಮಂದಿರದೊಳಗೆ ಐದು ಗಂಟೆಗೆ ಪ್ರಾರಂಭ ಆಗ್ತದೆ, ಪ್ರದರ್ಶನ ಆಗ್ತದೆ. ಅನೇಕ ಹಿರಿಯರು, ಸಾಹಿತಿಗಳು, ದಿಗ್ಗಜರು ಅದಕ್ಕೆಲ್ಲ ಸಾಕ್ಷಿ ಆಗ್ತಾ ಇದ್ದಾರೆ. ನಾವು ನೀವೆಲ್ಲ ಕೂಡಿ ಆ ನಾಟಕವನ್ನು, ಆ ದೊಡ್ಡಾಟವನ್ನು ನೋಡಬೇಕಾಗಿದೆ. ಮಕ್ಕಳು ಅದರಲ್ಲಿ ಪಾತ್ರವನ್ನು ಅಭಿನಯಿಸ್ತಾ ಇದ್ದಾರೆ. ರಮೇಶ್ ಕರಬಸಪ್ಪನವರ ಕ್ರಿಯಾಶೀಲತೆ ನಮಗೆಲ್ಲ ಅಲ್ಲಿ ಕಾಣಲಿದೆ. ಅನೇಕ ಜನ ಹಿರಿಯ ಕಲಾವಿದರು ಕೂಡ, ನಮ್ಮ ಡಾಕ್ಟರ್ ಎಚ್ ಎಚ್ ನದಾಫ್ರಂಥವರು, ನಮ್ಮ ಶಿವರುದ್ರಪ್ಪ ಬಡಿಗೇರಂಥವರು, ಇನ್ನೂ ಹಲವಾರು ಜನ ಹಿರಿಯ ಕಲಾವಿದರು ಕೂಡ ಅದರಲ್ಲಿ ಭಾಗವಹಿಸಿ ತಮ್ಮ ಕಲೆಯನ್ನು ಪ್ರದರ್ಶಿಸಲಿದ್ದಾರೆ. ನಾನು ಕೂಡ ಆ ಒಂದು ದೊಡ್ಡಾಟದ ಆಖ್ಯಾನವನ್ನು ನೋಡಲಿಕ್ಕೆ ಬರ್ತಾ ಇದ್ದೇನೆ. ತಾವು ಎಲ್ಲರೂ ಬಂದು ಆ ಕಲೆಯನ್ನು ಪ್ರೋತ್ಸಾಹಿಸೋಣ, ನಮ್ಮ ಮೂಲ ಕಲೆಯನ್ನು ನಾವು ಉಳಿಸಿ ಬೆಳೆಸೋಣ, ಬನ್ನಿ ನೀವೆಲ್ಲ ಅಂಥೇಳಿ ನಿಮ್ಮನ್ನು ಕೇಳ್ಕೊಳ್ತಾ, ಜಾನಪದ ಕಲಾ ಮಂಡಳಿ ಏನಿದೆ ಅಲ್ಲ, ಆ ಕನ್ನಡ ಕಲಾ ಬಳಗದ ಅಲ್ಲ, ಜನಪದ ಕನ್ನಡ ಕಲಾ ಬಳಗ, ಅದು ಉತ್ತರೋತ್ತರವಾಗಿ ಬೆಳೆಯಲಿ. ಇನ್ನೂ ಅನೇಕ ಸಾಮಾಜಿಕ ಚಿಂತನೆಯ ಈ ಅವೇರ್ನೆಸ್ ಪ್ರೋಗ್ರಾಮ್ ಅಂತೇನು ಹೇಳ್ತೀವಿ, ಸರ್ಕಾರಿ ಹಲವು ಕಾರ್ಯಕ್ರಮಗಳನ್ನು ಆ ದೊಡ್ಡ ಪಾದ ದೊಡ್ಡಾಟದ ಶೈಲಿಯಲ್ಲಿ ಈಗ ಅನೇಕರು ಯಕ್ಷಗಾನ ಶೈಲಿಯಲ್ಲಿ ಮಾಡ್ತಾ ಇದ್ದಾರೆ ಅನೇಕ ಕಾರ್ಯಕ್ರಮಗಳನ್ನು. ಆ ರೀತಿ ಈ ದೊಡ್ಡಾಟದ ಕಾರ್ಯಗಳನ್ನು ಕಾರ್ಯಕ್ರಮಗಳನ್ನು ಮಾಡುವಂಥ ಶಕ್ತಿಯನ್ನು ನಮ್ಮ ಕ ರಮೇಶ್ ಕರ್ಬಸಮ್ಮನವರಿಗೆ, ಜನಪದ ಕಲಾ ಬಳಗಕ್ಕೆ ಪರಮಾತ್ಮ ಕರುಣಿಸಲಿ ಅಂತ ತಿಳ್ಕೊಂಡು ನಾವೆಲ್ಲ ಕಲಾವಿದರು ಅವರಿಗೆ ಸಹಾಯ ಸಹಕಾರ ಕೊಟ್ಟು ಈ ದೊಡ್ಡಾಟದ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಪ್ರಯತ್ನಿಸೋಣ ಅಂಥೇಳಿ ನೀವೆಲ್ಲಲ್ಲಿ ಕೇಳಿಕೊಂಡು ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಆಹ್ವಾನವನ್ನು ಕೊಟ್ಟು ದೊಡ್ಡಾಟ ಯಶಸ್ಸಾಗಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.